ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, TATA indigo ಒಂದು ಗಾಡಿ ಕಳ್ಸಿಕೊಡಿದ್ರು.
ಹಾಂ, ಇಂಡಿಗೋ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಆರರದ್ದು ಅದು.
ಎರಡು ಸಾವಿರದ ಆರ?
ಹ್ಞೂ.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಓನರ್ ನಾಲ್ಕು ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಚಿಲ್ಲರೆ ಹೊಡೈತೆ, ಒಂದು ಹತ್ತು, ಒಂದು ಏನೋ ಹೊಡೈತೆ.
ಇಂಜಿನ್ ಇಂಜಿನ್ ಗಾಡಿ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಕಂಡೀಷನ್ ಚೆನ್ನಾಗೈತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜು ಒಂದು ಇಪ್ಪತ್ತೆರಡೇನೋ ಬರುತ್ತೆ.
ಇಪ್ಪತ್ತೆರಡು ಕೊಡುತ್ತಾ?
ಹಾಂ.
ಫೀಚರ್ಸ್ ಏನು ಗಾಡಿದೆ ಒಳಗಡೆ?
ಒಳಗಡೆ ಫೀಚರು ಸೆಂಟ್ರಲ್ ಲಾಕ್ ಐತೆ.
ಹ್ಮ್ ಹ್ಮ್
ನಾಲ್ಕು. ಅದೇ ಸಿಸ್ಟಮ್ ಐತೆ.
ಸಿಸ್ಟಮ್.
ಟಿ ಟಿ ವಿ ಐತೆ, ಊಫರ್ ಐತೆ.
ಏನು ಇದೆಯಾ ಹಿಂದ್ಗಡೆ ಆಯ್ತು.
ಹಾಂ, ಊಫರು ಎಲ್ಲ ಐತೆ.
ಮ್ಯಾಗ್ ವೀಲ್ಸ್?
ಮ್ಯಾಗ್ ವೀಲ್ಸ್ ಐತೆ.
ಡೆಂಟು ಗಾಡಿ?
ಡೆಂಟ್ ಏನಾಗಿಲ್ಲ.
ಡೆಂಟ್ ಏನಿಲ್ಲ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಇದು ತುರುವೇಕೆರೆ ಹತ್ರ.
ತುರುವೇಕೆರೆ ಹತ್ರಣ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಇಪ್ಪತ್ತು ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ.
ಒಂದು ಇಪ್ಪತ್ತು ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ತಿರೋದು ಗಾಡಿ?
ಒಂದು ಹತ್ತಕ್ಕೆ ಆಗುತ್ತೆ.
ಒಂದು
ಅಲ್ಲ, ಬಂದು ಗಾಡಿ ನೋಡಿದ್ರೆ ಏನೋ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಸಾವಿರದ ಎಷ್ಟು ಮಾಡಲು?
ಹ್ಞೂ. ಆರದು.
ಎರಡು ಸಾವಿರದ ಆರು. ಓನರು?
ಒಂದು ನಾಲ್ಕು ಓನರು.
ನಾಲ್ಕು ಓನರ್ ಆಗಿದ್ದಾರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ.
ಪವರ್ ಸ್ಟೇರಿಂಗ್ ಬರುತ್ತೆ ಇದು?
ಹಾಂ, power steering, power window.
Power steering, power system, A C.
Woofer, T V, seat ಹಿಂದ್ ಹಿಂದ್ಗಡೆ ಕೆಲವು ಟಿ ವಿ ಅವೆ.
T V. Back back camera ಇದೆಯಾ?
ಹಾಂ, ಬ್ಯಾಕ್ ಕ್ಯಾಮ್ರಾ ಇಲ್ಲ.
ಬ್ಯಾಕ್ ಕ್ಯಾಮ್ರಾ ಇಲ್ಲ.
ಬ್ಯಾಕ್ ಟಿ ವಿ ಅವೆ, ಬ್ಯಾಕ್ ಸೀಟಿಗೆ, ಹಿಂದ್ಗಡೆ ಸೀಟಿಗೆ.
ಹ್ಮ್ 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 ಇಂಜಿನ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹ್ಞೂ. ಹ್ಞೂ, ಇಂಜನ್ ಕಂಡೀಷನ್ ಚೆನ್ನಾಗೈತೆ.
ಲೊಕೇಶನ್ ತುರುವೇಕೆರೆ?
ಲೊಕೇಶನ್ ಅದು ತುರುವೇಕೆರೆ.
ತುರುವೇಕೆರೆ ಲೋಕಲ್ ಅಲ್ಲಿ?
ಹ್ಞೂ, ಹಾಂ, ಲೋಕಲ್ ಹಳ್ಳಿಲಿ ಬರುತ್ತೆ. ತುರುವೇಕೆರೆಯಿಂದ ಒಂದು ಹದಿಮೂರು ಕಿಲೋಮೀಟ್ರ್.
ಎರಡು ಸಾವಿರದ ಎಷ್ಟು ಮಾಡಲು?
ಆರು ಆರು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.
Thank you.